ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ, ಶಾರ್ಟ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಿದ್ರೆ, ಅಲ್ಲಿ ನಿಜವಾಗ್ಲೂ ಸಂಧ್ಯಾ ರೂಪದ ವ್ಯಕ್ತಿ ಹುಡುಗಿ ಕಟಕಟೆ ಮೇಲೆ ಬಂದು ನಿಂತ್ಕೋತಾಳೆ. ಅದನ್ನ ನೋಡುದ ನಿಜಕ್ಕೂ ಭಾರ್ಗವಿ ಶಾಕ್ ಆಗ್ತಾಳೆ. ಬಂದವಳೇ ಇದಕ್ಕೆಲ್ಲ ಕಾರಣ ಭಾರ್ಗವಿ ಅಕ್ಕ. ದುಡ್ಡಿನ ಆಸೆಗೆ ನಾನು ಭಾರ್ಗವಿ ಅಕ್ಕನ ಮಾತು ಕೇಳ್ದೆ. ವಿಕ್ಕಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ. ಸೀತಾರವರು ಕೂಡ ನನ್ನ ಸಾಯಿಸಿಲ್ಲ. ಶಕ್ತಿ ಪ್ರಸಾದ್ GP ಮೇಲಿರೋ ಕೋಪಕ್ಕೆ, ಸಿಟ್ಟಿಗೆ ಈ ರೀತಿ ಅವರು ಸೇಡ್ ತೀರಿಸ್ಕೊಳ್ಳೋಕೆ ನನ್ನನ್ನು ಯೂಸ್ ಮಾಡಿಕೊಂಡ್ರು. ನಂತರ ನನ್ನ ಸಾಯಿಸಿ ನನ್ನನ್ನು ಸಾಯೋ ಹಾಗೆ ನಾಟಕ ಕೂಡ ಮಾಡು ಅಂತ ಹೇಳಿದ್ರು. ಬಟ್ ನಾನು ಅದಕ್ಕೆ ಒಪ್ಕೊಳ್ಳಿಲ್ಲ. ಹಾಗಾಗಿ ರೌಡಿಗಳನ್ನ ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ರು. ನನ್ನನ್ನು ಒಂದು ಕಡೆ ಕೂಡ ಹಾಕಿದ್ರು. ಅಲ್ಲಿಂದ ನಾನು ಎಸ್ಕೇಪ್ ಆದೆ. ನಂತರ ಏನಾಯಿತು ಗೊತ್ತಿಲ್ಲ, ನಾನು ಪ್ರಜ್ಞೆ ತಪ್ಪಿ ಹೋದೆ. ಆಗ ಯಾರೋ ತೀರ್ಥಯಾತ್ರೆಗೆ ಹೋಗ್ತಿದ್ದವ್ರಿಗೆ ನಾನು ಸಿಕ್ಕದ್ನಂತೆ. ಉತ್ತರ ಭಾರತದಲ್ಲಿದ್ದೆ ನಾನು, ಕೋಮಾಗೆ ಹೋಗಿದ್ದೆ. ನಂತರ ನನಗೆ ಪ್ರಜ್ಞೆ ಬರ್ತಿದ್ದಾಗೆ ಇದನ್ನು ಟಿವಿಯಲ್ಲಿ ನೋಡಿ ಶಾಕ್ ಆಗಿ ನಾನು ವಾಪಸ್ ಬಂದೆ ಅಂತ ಹೇಳ್ತಾರೆ. ಇದಕ್ಕಾಗಿ GP Patil ಅವರು ಈ ರೀತಿಯಾಗಿ ಒಂದು ವಕೀಲ ವೃತ್ತಿಯನ್ನು ಮಿಸ್ಯೂಸ್ ಮಾಡಿಕೊಂಡು, ಇಂಥ ಅಮಾಯಕರನ್ನ ಯೂಸ್ ಮಾಡಿಕೊಂಡು ಈ ರೀತಿ ಮಾಡಿರೋ ಭಾರ್ಗವಿ ಅವ್ರನ್ನ ಬಾರ್ ಕೌನ್ಸಿಲಿಂದ ಮೆಂಬರ್ಶಿಪ್ಪನ್ನು ತೆಗೆದು ಹಾಕಬೇಕು, ಶಿಕ್ಷೆ ಆಗಬೇಕು ಅಂತ ವಾದ ಮಾಡ್ತಾರೆ. ಈ ಕಡೆ ಜಡ್ಜ್ ಕೂಡ ಭಾರ್ಗವಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ. ಈ ಕಡೆ ಕೋರ್ಟಿಂದ ಕೈಗೆ ಕೋಳ ಹಾಕಿದ್ದೆ ಭಾರ್ಗವಿಯನ್ನ ಪೊಲೀಸರು ಎಳ್ಕೊಂಡು ಹೋಗ್ತಿದ್ರೆ ಅದನ್ನ ನೋಡಿದ್ದೆ ಅರ್ಜುನ್ ಶಾಕ್ ಆಗ್ತಾರೆ. ತನ್ನ ಹೆಂಡತಿನ ಯಾಕೆ ಕರ್ಕೊಂಡು ಹೋಗ್ತಿದ್ರ? ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡು ಬಂದು ಕೈಗೆ ಕೋಳ ಹಾಕಿದ್ರ ಅಂತ ಅರ್ಜುನ್ ಪ್ರಶ್ನೆ ಮಾಡಿದಕ್ಕೆ, ಬದುಕಿರೋ ಸಂಧ್ಯಾನ ಸತ್ತಿದ್ದಾರೆ ಅಂತ ಹೇಳಿ ಪಿತೂರಿ ಮಾಡಿದ ಇವ್ರಿಗೆ ಇನ್ನೇನ್ ಕೊಡ್ಬೇಕಿತ್ತು, ಅಲ್ಲೇ ನೋಡಿ ಬರ್ತಿದ್ದಾಳೆ ಸಂಧ್ಯಾ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಗ ಇಲ್ಲಿ ಅರ್ಜುನ್ನ ಸಂಧ್ಯಾನ ನೋಡಿದ್ದೆ ಹೇಗೆ ಸಂಧ್ಯಾ ಬದುಕಿ ಬರೋದಕ್ಕೆ ಸಾಧ್ಯ ಅನ್ಕೊಂಡು ಶಾಕ್ ಆಗ್ತಾರೆ. ನಂತರ ಭಾರ್ಗವಿಯನ್ನ ಪೊಲೀಸ್ ಸ್ಟೇಷನ್ಗೆ ಎಳ್ಕೊಂಡು ಹೋಗ್ತಾರೆ. ನಂತರ ಅರ್ಜುನ್ ಇನ್ಸ್ಪೆಕ್ಟರ್ ಪ್ರತಾಪ್ ಜೊತೆ ಸ್ಟೇಷನ್ಗೆ ಹೋಗ್ತಾರೆ. ನೀವು ತಪ್ಪು ಮಾಡಿಲ್ಲ ಅನ್ನೋದು ನಮಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಬದುಕಿ ಸತ್ತಿರೋ ಸಂಧ್ಯಾ ಹೇಗೆ ಬದುಕ್ ಬರ್ತಾಳೆ, ನಮ್ಮ ಕಣ್ ಮುಂದೆನೆ ಅವಳ ಬಾಡಿ ನೋಡಿದ್ವಲ್ಲ ಅಂತಂದ್ರೆ ಇವತ್ತು ಸಮಾಜದಲ್ಲಿ ನ್ಯಾಯಕ್ಕೆ ಬೆಲೆ ಇಲ್ಲ ಅನ್ನೋದು ಗೊತ್ತಾಗೋಯ್ತು ಪಾರ್ಥ ಅಂತ ಹೇಳ್ತಾಳೆ ಭಾರ್ಗವಿ. ತನ್ನ ತಂದೆ ಅವತ್ತು ಇರೋ ಜಾಗದಲ್ಲೇ ನಾನು ಕೂಡ ಇದ್ದೀನಿ, ನಮ್ಮ ಕಣ್ಣಾರೆ ನಾವೇ ನೋಡಿದ್ದೀವಿ, ನಾನೇ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ಸಂಧ್ಯಾ ಹೀಗೆ ಬದುಕ್ ಬಂದ್ಲು ಅಂತ ಭಾರ್ಗವಿ ಶಾಕ್ ಆದಾಗ ಖಂಡಿತ ಇದರಿಂದ ಏನೋ ಕುತಂತ್ರ ಇದೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಜೊತೆಗೆ ಮನೆಗೆ ಹೋಗ್ತಿದ್ದಾಗನೇ ಇಲ್ಲಿ ಅರ್ಜುನ ಸಂಧ್ಯಾನ ಪ್ರಶ್ನೆ ಮಾಡ್ತಿದ್ದಾರೆ. ಸಂಧ್ಯಾ ತತ್ತರಿಸ್ತಿದ್ದಾಳೆ. ಹಾಗಿದ್ರೆ ಮುಂದನಾಗುತ್ತೆ ಮುಂದಿನ ವೀಡಿಯೋ.